ನಮಸ್ಕಾರ ಯೂಟ್ಯೂಬ್ ಚಾನಲ್ಗೆ. ಚಳಿಗಾಲದಲ್ಲಿ ತ್ವಚೆಯ ಆರೈಕೆ ಬಹಳ ಮುಖ್ಯ. ಚರ್ಮದಲ್ಲಿ ಸುಕ್ಕು, ಬಿರುಕು, ಒಡಕು ಉಂಟಾಗುವುದರಿಂದ ತೈಲಗಳ ಬಳಕೆ ಪ್ರಯೋಜನಕಾರಿಯಾಗಿದೆ. ವಿವಿಧ ರೀತಿಯ ಎಣ್ಣೆಗಳನ್ನು ಮಿತವಾಗಿ ಬಳಸುವುದರಿಂದ ಸೌಂದರ್ಯ ಕಾಪಾಡಿಕೊಳ್ಳಬಹುದು. ಮೊದಲನೆಯದಾಗಿ, ಚಳಿಗಾಲದಲ್ಲಿ ಬೀಸುವ ತಣ್ಣನೆಯ ಗಾಳಿ, ಮುಂಜಾನೆಯ ಇಬ್ಬನಿ ಎಲ್ಲವೂ ಚೆಂದ ಎನಿಸುತ್ತದೆ. ಆದರೆ ಒಂದಿಷ್ಟು ಸೆಲ್ಫ್ ಕೇರ್ ಇಲ್ಲದಿದ್ದರೆ ಚಳಿಗಾಲ ಸಹಿಸಲಸಾಧ್ಯ ಎನ್ನುವುದು. ಹಿಮ್ಮಡಿಯ ಬಿರುಕು ಮತ್ತು ತುಟಿಯ ಚರ್ಮದ ಒಡಕು ಚಳಿಗಾಲದಲ್ಲಿ ಬೆಂಬಿಡದೆ ಕಾಡುತ್ತದೆ ಮತ್ತು ಚಳಿಯ ಈ ಸಮಯದಲ್ಲಿ ತೈಲಗಳ ತಾಲೀಮು ತ್ವಚೆಗೆ ರಕ್ಷಾ ಕವಚ ಆಗಿದೆ. ತೈಲ ಅಥವಾ ಎಣ್ಣೆ ಎಂದ ಕೂಡಲೇ ತಲೆ ಕೂದಲಿಗೆ ಹಚ್ಚುವುದು ರೂಢಿಗತವಾಗಿದೆ. ಸೌಂದರ್ಯ ಮತ್ತು ಆರೋಗ್ಯಕ್ಕೆ ಅಭ್ಯಂಗನ ಸ್ನಾನ ಆಯುರ್ವೇದದಲ್ಲಿ ಬಹುಮುಖ್ಯವಾದ ಚಿಕಿತ್ಸೆ ಎನ್ನಲಾಗಿದೆ. ತ್ವಚೆಗೆ ಮಾಯಿಶ್ಚರೈಸ್ ಮಾಡಿ ಕೋಮಲ ತ್ವಚೆ ಪಡೆಯುವಲ್ಲಿ ತೈಲಗಳ ಪಾತ್ರ ಬಹುದೊಡ್ಡದು. ಕೇವಲ ಚಳಿಗಾಲದಲ್ಲಿ ಮಾತ್ರವಲ್ಲದೆ ಎಲ್ಲ ಋತುಮಾನಗಳಲ್ಲಿಯೂ ತೈಲಗಳಿಂದ ಕೆಲವೊಂದು ಫೇಸ್ ಪ್ಯಾಕ್ ಮಾಡಿಕೊಂಡು ಸೌಂದರ್ಯ ವೃದ್ಧಿಗೊಳಿಸಬಹುದು. ಮತ್ತು ತೆಂಗಿನ ಎಣ್ಣೆ ಮತ್ತು ಹರಳೆಣ್ಣೆ, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಬಾದಾಮಿ ಎಣ್ಣೆ ಮತ್ತು ಬಯೋ ಆಯಿಲ್ ತ್ವಚೆ ಬಿಗಿಗೊಳಿಸಿ ಸೌಂದರ್ಯ ವೃದ್ಧಿಸುತ್ತವೆ. ಆರೋಗ್ಯಕರ ಎಣ್ಣೆಗಳಲ್ಲಿ ಮೊದಲ ಸ್ಥಾನ ತೆಂಗಿನ ಎಣ್ಣೆಯದು. ಗಾಯಗಳಿಗೆ, ಚರ್ಮದ ಬಿರುಕಿಗೆ ತೆಂಗಿನ ಎಣ್ಣೆ ಮಾಲೀಶು ಅದ್ಭುತ ಔಷಧ. ತೆಂಗಿನ ಎಣ್ಣೆ ಚರ್ಮವನ್ನು ಹೈಡ್ರೇಟ್ ಮಾಡಿ ಸುಕ್ಕುಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಒಣ ಚರ್ಮದ ಸಮಸ್ಯೆಯಿಂದ ಮುಖದ ತ್ವಚೆ ಬಿರುಕು ಬಿಟ್ಟು ಉರಿಯುತ್ತಿದ್ದರೆ ತೆಂಗಿನ ಎಣ್ಣೆಯನ್ನು ಹಚ್ಚಿ ವೃತ್ತಾಕಾರವಾಗಿ ಮಸಾಜ್ ಮಾಡಿಕೊಳ್ಳಿ. ಮತ್ತು ಹಣೆಯ ಮೇಲೆ ಗೆರೆ ಅಥವಾ ಸುಕ್ಕು ಇದ್ದಾಗ ತೆಂಗಿನ ಎಣ್ಣೆ ಜೊತೆಗೆ ಕಾಫಿ ಪುಡಿ ಬೆರೆಸಿ ಮೇಲ್ಮುಖವಾಗಿ ಮಸಾಜ್ ಮಾಡುವುದು ಮತ್ತು ಪರಿಣಾಮಕಾರಿಯಾಗಿದೆ. ತೆಂಗಿನ ಎಣ್ಣೆಯ ಮತ್ತೊಂದು ಟಿಪ್ಸ್ ಏನೆಂದರೆ, ತೆಂಗಿನ ಎಣ್ಣೆ ಜೊತೆಗೆ ನಿಂಬೆ ರಸ ಬೆರೆಸಿ ಮುಖ ಮತ್ತು ಕುತ್ತಿಗೆಗೆ ಹಚ್ಚಿಕೊಂಡು ಬೆಚ್ಚಗಿನ ನೀರಿನಿಂದ ತೊಳೆದುಕೊಳ್ಳಿ. ಇದು ದಣಿದ ಚರ್ಮವನ್ನು ಪುನರುಜ್ಜೀವನಗೊಳಿಸುತ್ತದೆ. ತೆಂಗಿನ ಎಣ್ಣೆ ಬಗ್ಗೆ ಇನ್ನೂ ಹೇಳಬೇಕಾದರೆ, ಜೇನುತುಪ್ಪ ಮತ್ತು ತೆಂಗಿನ ಎಣ್ಣೆ ಬೆರೆಸಿ ಮುಖಕ್ಕೆ ಹಚ್ಚಿಕೊಳ್ಳುತ್ತಾ ಬಂದರೆ ಮುಖದ ಕಾಂತಿ ಹೆಚ್ಚುತ್ತದೆ. ಮತ್ತು ಇನ್ನೊಂದು ವಿಷಯ ಏನೆಂದರೆ, ತೆಂಗಿನ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಅರಿಶಿನ ಪುಡಿ ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಈ ಮಿಶ್ರಣವನ್ನು ಹಚ್ಚುವುದರಿಂದ ಮೊಡವೆ ಉಂಟು ಮಾಡುವ ಕಲ್ಮಶಗಳು ಕ್ಲೀನ್ ಆಗುತ್ತವೆ. ತೆಂಗಿನ ಎಣ್ಣೆಯ ಬಗ್ಗೆ ಇನ್ನಷ್ಟು ವಿಷಯಗಳು ಹೇಳಬೇಕೆಂದರೆ, ಒಂದು ಚಮಚ ಮೊಸರಿಗೆ ಅಷ್ಟೇ ಪ್ರಮಾಣದ ತೆಂಗಿನ ಎಣ್ಣೆ ಮತ್ತು ನಿಂಬೆ ರಸ ಬೆರೆಸಿ ಪ್ಯಾಕ್ ಹಾಕಿಕೊಳ್ಳಿ. ಮತ್ತು ಇದು ಚರ್ಮವನ್ನು ಆಳದಿಂದ ಶುದ್ಧೀಕರಿಸುತ್ತದೆ ಮತ್ತು ವಯಸ್ಸಾದ ಚಿಹ್ನೆಗಳನ್ನು ಕೂಡ ಕಡಿಮೆ ಮಾಡುತ್ತಾ ಬರುತ್ತದೆ.
ಮತ್ತು ಇನ್ನೊಂದು ಟಿಪ್ಸ್ ಏನೆಂದರೆ, 1 ಚಮಚ ತೆಂಗಿನ ಎಣ್ಣೆ ಜೊತೆಗೆ ಚಿಟಿಕೆ ಅಡುಗೆ ಸೋಡಾ ಸೇರಿಸಿ ಚೆನ್ನಾಗಿ ಮಸಾಜ್ ಮಾಡುವುದರಿಂದ ಚರ್ಮವನ್ನು ನುಣುಪು ಮಾಡುತ್ತದೆ. ನೋಡಿದ್ರಲ್ವಾ, ತೆಂಗಿನ ಎಣ್ಣೆ ಬಗ್ಗೆ ಎಷ್ಟೆಲ್ಲ ವಿಷಯಗಳು ತಿಳಿದುಕೊಂಡ್ವಿ. ಇನ್ನೂ ಬೇಕಾಗಿದ್ದರೆ, ಅಂದರೆ ತೆಂಗಿನ ಎಣ್ಣೆಯ ಬಗ್ಗೆ ಇನ್ನೂ ಹೇಳಬೇಕಾದರೆ, ನಿರ್ಜೀವ ಚರ್ಮ, ಕಪ್ಪು ಚುಕ್ಕೆ ಮಾಯವಾಗುತ್ತದೆ. ಮತ್ತು ತೆಂಗಿನ ಎಣ್ಣೆ ಜೊತೆಗೆ ಬಾಳೆಹಣ್ಣಿನ ಪಲ್ಪ್ ಬೆರೆಸಿ ಪ್ಯಾಕ್ ಹಾಕಿಕೊಳ್ಳುವುದರಿಂದ ತ್ವಚೆ ಹೈಡ್ರೇಟ್ ಆಗುತ್ತದೆ. ಇನ್ನೂ ಹೇಳಬೇಕಾದರೆ ಉರಿಯೂತ ಕಡಿಮೆ ಮಾಡುತ್ತದೆ. ಮತ್ತು ಓಟ್ ಮೀಲ್ ಪುಡಿ ಜೊತೆಗೆ ತೆಂಗಿನ ಎಣ್ಣೆ ಬೆರೆಸಿ ಮುಖ ಮತ್ತು ಕುತ್ತಿಗೆಗೆ ಹಚ್ಚಿಕೊಂಡು 10 ನಿಮಿಷದ ನಂತರ ವೃತ್ತಾಕಾರವಾಗಿ ಮಸಾಜ್ ಮಾಡಿ. ಮತ್ತು ಇದು ಚರ್ಮವನ್ನು ಪುನಶ್ಚೇತನಗೊಳಿಸುತ್ತದೆ ಮತ್ತು ಚರ್ಮದ pH ಮಟ್ಟ ಸಮತೋಲನಗೊಳಿಸುತ್ತದೆ. ಇನ್ನು ತೆಂಗಿನ ಎಣ್ಣೆಯ ಬಗ್ಗೆ ಹೇಳಬೇಕೆಂದರೆ, ಮೊಡವೆಗೆ ಇದು ಬೆಸ್ಟ್ ಫೇಸ್ ಮಾಸ್ಕ್. ಮತ್ತು ಇನ್ನೊಂದು ವಿಷಯ ಏನೆಂದರೆ, ಮುಲ್ತಾನಿ ಮಿಟ್ಟಿ ಜೊತೆಗೆ ಈ ತೆಂಗಿನ ಎಣ್ಣೆ ಹಾಗೂ ಹಾಲು ಬೆರೆಸಿ ಫೇಸ್ ಪ್ಯಾಕ್ ಹಾಕಿಕೊಳ್ಳಿ. ಅರ್ಧ ಗಂಟೆ ಬಿಟ್ಟು ತಣ್ಣೀರಿನಿಂದ ತೊಳೆದುಕೊಳ್ಳಿ. ಇದು ಮತ್ತು ಇದು ಬ್ಲ್ಯಾಕ್ ಹೆಡ್ಸ್ ಕೂಡ ಉತ್ತಮವಾದದ್ದು. ಇನ್ನು ತೆಂಗಿನ ಎಣ್ಣೆಯ ಬಗ್ಗೆ ಹೇಳಬೇಕೆಂದರೆ, ಎಣ್ಣೆ ಚರ್ಮ ಅಂದರೆ ಆಯಿಲ್ ಫೇಸ್ ನಿಮ್ಮದಾಗಿದ್ದರೆ, ಎಣ್ಣೆ ಚರ್ಮ ನಿಮ್ಮದಾಗಿದ್ದರೆ ಅದಕ್ಕೆ ತೆಂಗಿನ ಎಣ್ಣೆಯ ಬಳಕೆಯಿಂದ ಮೊಡವೆ ಕೂಡ ಬರಬಹುದು. ಹೀಗಾಗಿ ನೀವು ಮೊದಲೇ ಎಚ್ಚರಿಸಿಕೊಳ್ಳಿ. ಇನ್ನೊಂದು ಸಲಹೆ ಏನೆಂದರೆ, ನೈಸರ್ಗಿಕ ತೈಲಗಳಾದ ತೆಂಗಿನ ಎಣ್ಣೆ, ಸಾಸಿವೆ ಎಣ್ಣೆ ಹಾಗೂ ಬಾದಾಮಿ ಎಣ್ಣೆ ಉತ್ತಮ. ಇಲ್ಲವಾದರೆ ಉತ್ತಮ ಕಂಪನಿಯ ತೈಲಗಳನ್ನು ಬಳಸಿ ನಿಮ್ಮ ತ್ವಚೆಯ ಸೌಂದರ್ಯ ವೃದ್ಧಿಸಿಕೊಳ್ಳಿ. ಯಾವುದೇ ಹೊಸದಾದ ಎಣ್ಣೆಯನ್ನು ನಿಮ್ಮ ಚರ್ಮಕ್ಕೆ ಅಪ್ಲೈ ಮಾಡುವ ಮೊದಲು ಪ್ಯಾಚ್ ಟೆಸ್ಟ್ ಮಾಡಲು ಮರೆಯದಿರಿ. ಯಾವುದಾದರೂ ತೈಲ ಸ್ಕಿನ್ ಅಲರ್ಜಿ ಉಂಟು ಮಾಡಿದರೆ ಅದರ ಬಳಕೆಯನ್ನು ತಕ್ಷಣ ನಿಲ್ಲಿಸಿಬಿಡಿ. ನಿಮಗೇನಾದರೂ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಸ್ಕಿಪ್ ಮಾಡಿ.